ಲೋಕಸಭೆಯಲ್ಲಿ ಬಹುಮತ ಕಳೆದುಕೊಂಡಿರುವುದರ ಜೊತೆಗೆ ಸಂಸತ್ತಿನ ಮೇಲ್ಮನೆ ರಾಜ್ಯಸಭೆಯಲ್ಲೂ ಕೂಡ ಬಹುಮತವನ್ನು ಕಳೆದುಕೊಂಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಲೋಕಸಭಾ ಚುನಾವಣೆಯ ಬಳಿಕ ಇದೇ ಮೊದಲ ಬಾರಿಗೆ ಆಪರೇಷನ್ ಕಮಲಕ್ಕೆ ಕೈ ಹಾಕಿದೆ. ಆಪರೇಷನ್ ಕಮಲ ತಂತ್ರವನ್ನು ಪ್ರಯೋಗಿಸಿದೆ. ಈ ಬಾರಿ ಬಿಜೆಪಿಯ ಆಪರೇಷನ್ ಕಮಲಕ್ಕೆ ಆ ಪ್ರಯೋಗಕ್ಕೆ ಆರಂಭದಲ್ಲಿ ಮೊದಲ ತುತ್ತಾಗಿರುವಂಥದ್ದು ಅದು ಬಿಜು ಜನತಾದಳ ಅಥವಾ ಬಿಜೆಡಿ. ಬಿಜು ಜನತಾದಳದ ರಾಜ್ಯಸಭಾ ಸಂಸದೆ ಮಮತಾ ಮಹಂತ ಅವರು ತಮ್ಮ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಮಮತಾ ಮಹಂತ ಅವರ ರಾಜ್ಯಸಭೆಯ ಅವಧಿ ಮುಗಿಯುವುದಕ್ಕೆ ಇನ್ನೂ 2 ವರ್ಷ ಬಾಕಿ ಇದೆ. ಅದಕ್ಕೂ ಮೊದಲೇ, 2 ವರ್ಷ ಬಾಕಿ ಇರುವುದಕ್ಕೂ ಮೊದಲೇ ಸಂಸದ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ರಾಜ್ಯಸಭೆಯಲ್ಲಿ ಬಿಜೆಡಿ ರಾಜ್ಯಸಭಾ ಸಂಸದರ ಸಂಖ್ಯೆ 8ರಿಂದ 7ಕ್ಕೆ ಇಳಿಕೆಯಾಗಿದೆ ಒಬ್ಬರ ರಾಜೀನಾಮೆಯ ಕಾರಣದಿಂದ. ಯಾಕೆ ರಾಜೀನಾಮೆ ಕೊಟ್ಟರು ಮಮತಾ ಮಹಂತ ಬಿಜೆಡಿಗೆ ಅಂತ ಹೇಳಿದ್ರೆ, ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಪಕ್ಷಕ್ಕೆ ನನ್ನ ಸೇವೆಯ ಅಗತ್ಯ ಇಲ್ಲ ಅಂತ ಅನಿಸ್ತಾ ಇದೆ, ಹೀಗಾಗಿ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತೇಳಿ. ಮಾಹಿತಿಗಳ ಪ್ರಕಾರ ಮಮತಾ ಮಹಂತ ಅವರು ಬಿಜೆಪಿಯನ್ನು ಸೇರುವಂಥದ್ದು ಬಹುತೇಕ ಖಚಿತ. ಸೊ ಆಪರೇಷನ್ ಕಮಲದ ಮೊದಲ ತುತ್ತು ಅದು ಬಿಜು ಜನತಾದಳ ಅಥವಾ ಬಿಜೆಡಿ. ಈ ಬಾರಿ ಒಡಿಸ್ಸಾದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರ ನೇತೃತ್ವದ ಬಿಜು ಜನತಾದಳ ಬಿಜೆಪಿಯ ಎದುರು ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿಜು ಜನತಾದಳಕ್ಕೆ ಸಿಕ್ಕಿದ್ದು ಕೇವಲ ಒಂದೇ ಒಂದು ಲೋಕಸಭಾ ಕ್ಷೇತ್ರ. ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿಯ ಗೆಲುವನ್ನು ಸಾಧಿಸಿತು. ಅಂದರೆ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ ಏಕಕಾಲಕ್ಕೆ ನಡೆದಂತಹ ಚುನಾವಣೆ ಎರಡರಲ್ಲೂ ಕೂಡ ನವೀನ್ ಪಟ್ನಾಯಕ್ ಅವರ ಪಕ್ಷ ಬಿಜೆಪಿಯ ಎದುರು ನೆಲಕಚ್ಚಿತು, ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಬಿಜೆಪಿಯ ಎದುರು ಹೀನಾಯ ಸೋಲಿನ ಬಳಿಕ ನವೀನ್ ಪಟ್ನಾಯಕ್ ಅವರು ರಾಜ್ಯ ರಾಜಕಾರಣದ ಜೊತೆ ಜೊತೆಗೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಬಿಜೆಪಿಯ ವಿರುದ್ಧ ಹೋರಾಟದ ಕಹಳೆಯನ್ನು ಮೊಳಗಿಸಿದರು. ಹೋರಾಟದ ಕಹಳೆ ಬಿಜೆಪಿಯ ವಿರುದ್ಧ. ವಿಚಿತ್ರ ಏನು ಅಂತ ಹೇಳಿದ್ರೆ, 2014ರಲ್ಲಿ ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ಪ್ರಧಾನಮಂತ್ರಿ ಆದ ದಿನದಿಂದ ಹಿಡಿದು ಎರಡನೆಯ ಅವಧಿಯ ಅಂತ್ಯದವರೆಗೆ, ಅಂದರೆ ಕಳೆದ 10 ವರ್ಷಗಳಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳಲ್ಲಿ, ಅಂದರೆ ರಾಷ್ಟ್ರ ರಾಜಕಾರಣದಲ್ಲಿ ಬಿಜೆಡಿ ಬಿಜೆಪಿಯನ್ನು ಬೆಂಬಲಿಸಿಕೊಂಡೇ ಬಂತು. ನವೀನ್ ಪಟ್ನಾಯಕ್ ಅವರ ಪಕ್ಷ ಬಿಜೆಪಿಯನ್ನು ಬೆಂಬಲಿಸಿಕೊಂಡೇ ಬಂತು. ಅದರಲ್ಲೂ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಯಾವ ಪ್ರಮುಖ ಮಸೂದೆಗಳನ್ನೆಲ್ಲ ಅಂಗೀಕಾರ ಮಾಡಿಕೊಳ್ತು, ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಬಿಜು ಜನತಾದಳ ಬಿಜೆಪಿಗೆ ಬೆಂಬಲ ಕೊಟ್ಟಿದೆ, ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳಲ್ಲಿ. ಸೊ ಕೇಕ್ ವಾಕ್ ಆಯಿತು ಬಿಜೆಪಿಗೆ. ಯಾವ ಬಿಜು ಜನತಾದಳ ಬಿಜೆಪಿಯ ಬೆನ್ನಿಗೆ ನಿಂತು ಬಿಜೆಪಿಯನ್ನು ಬೆಂಬಲಿಸಿಕೊಂಡು ಬಂತು ರಾಷ್ಟ್ರ ರಾಜಕಾರಣದಲ್ಲಿ, ಆ ಬಿಜೆಡಿಯ ಬುಡಕ್ಕೆ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ಎರಡೂ ಚುನಾವಣೆಗಳಲ್ಲೂ ಬಿಜೆಪಿ ಬುಡಕ್ಕೆ ಕತ್ತರಿ ಹಾಕ್ತು, ಕೊಡಲಿ ಪೆಟ್ಟು, ಹೀನಾಯ ಸೋಲು. ಸೊ ಈಗ ಬಿಜೆಡಿ ಎಚ್ಚೆತ್ತುಕೊಂಡಿದೆ. ಆದರೆ ಬಿಜೆಡಿ ಎಚ್ಚೆತ್ತುಕೊಂಡಿದ್ರು ಕೂಡ ಬಿಜೆಪಿ ಆಪರೇಷನ್ ಕಮಲದ ಮುಖಾಂತರ ಬಿಜೆಡಿಗೆ ಆಘಾತವನ್ನು ಕೊಟ್ಟಿದೆ. ಈ ಬಾರಿ ರಾಜ್ಯಸಭೆಯಲ್ಲಿ ಬಿಜೆಪಿಗೆ ಮಾತ್ರವಲ್ಲ, ಎನ್ಡಿಎಗೂ ಕೂಡ ಬಹುಮತ ಇಲ್ಲ. ಒಟ್ಟು ಸಂಸದರ ಸಂಖ್ಯೆ ರಾಜ್ಯಸಭೆಯಲ್ಲಿ 245. ಅದರಲ್ಲಿ ಈಗ 19 ಸ್ಥಾನಗಳು ಖಾಲಿ ಇವೆ. ಈಗ ಮಮತಾ ಮಹಂತ ಅವರ ರಾಜೀನಾಮೆ ಸೇರಿ ಒಟ್ಟು 20 ಆಗುತ್ತೆ. ಅಂದರೆ ರಾಜ್ಯಸಭೆಯಲ್ಲಿ ಈಗಿರುವಂತಹ ಸದಸ್ಯರ ಸಂಖ್ಯೆ 225. ಬಹುಮತಕ್ಕೆ, ರಾಜ್ಯಸಭೆಯಲ್ಲಿ ಸರಳ ಬಹುಮತಕ್ಕೆ ಬೇಕಾಗಿರುವಂಥದ್ದು 113 ಸಂಸದರ ಬೆಂಬಲ. ಬಟ್ ಎನ್ಡಿಎ ಬಳಿ ಇರುವಂಥದ್ದೇ 101 ಸಂಸದರ ಬಲ. ಅಂದರೆ ಎನ್ಡಿಎ ಮೈತ್ರಿಕೂಟಕ್ಕೆ, ಬಿಜೆಪಿ ಮಾತ್ರ ಅಲ್ಲ, ಎನ್ಡಿಎ ಮೈತ್ರಿಕೂಟಕ್ಕೂ ಕೂಡ 12 ಸಂಸದರ ಕೊರತೆ ಕಾಡುತ್ತೆ ಸರಳ ಬಹುಮತಕ್ಕೆ ರಾಜ್ಯಸಭೆಯಲ್ಲಿ. ಹೀಗಾಗಿ ಎನ್ಡಿಎ ಮೈತ್ರಿಕೂಟದಲ್ಲಿ ಇರದಂತಹ ಆದರೆ ಅಧಿಕ ಸಂಸದರನ್ನು ಹೊಂದಿರುವಂತಹ ಪಕ್ಷಗಳನ್ನು ಬಿಜೆಪಿ ಈಗ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ 8 ಸಂಸದರನ್ನು ಹೊಂದಿರುವಂತಹ ಬಿಜೆಡಿ ಈಗ 7ಕ್ಕೆ ಕುಸಿದಿದೆ ಮಮತಾ ಮಹಂತ ಅವರ ರಾಜೀನಾಮೆಯ ಬಳಿಕ, ಮತ್ತು 11 ಸಂಸದರನ್ನು ಹೊಂದಿರುವಂತಹ ವೈಎಸ್ಆರ್ ಕಾಂಗ್ರೆಸ್ ಬಿಜೆಪಿಯ ಪ್ರಮುಖ ಟಾರ್ಗೆಟ್ಗಳಲ್ಲಿ ಒಂದು. ಬಿಜೆಡಿ ಸಂಸದೆ ಮಮತಾ ಮಹಂತ ಅವರ ರಾಜೀನಾಮೆಯ ಕಾರಣಕ್ಕೋಸ್ಕರ ಈಗ ಆ ಖಾಲಿ ಆಗಿರುವಂತಹ ರಾಜ್ಯಸಭಾ ಸ್ಥಾನಕ್ಕೆ ಈಗ ಉಪಚುನಾವಣೆ ನಡಿಬೇಕು. ವಿಧಾನಸಭೆಯಲ್ಲಿ, ಒಡಿಶಾ ವಿಧಾನಸಭೆಯಲ್ಲಿ 78 ಶಾಸಕರನ್ನು ಹೊಂದಿರುವಂತಹ ಬಿಜೆಪಿ ಆ ಒಂದು ಕ್ಷೇತ್ರವನ್ನು ಸುಲಭದಲ್ಲಿ ಗೆಲ್ಲುತ್ತೆ, ಒಂದು ಸ್ಥಾನವನ್ನು ಸುಲಭದಲ್ಲಿ ಗೆಲ್ಲುತ್ತೆ. ಬಿಜೆಡಿ ಆ ಕ್ಷೇತ್ರವನ್ನು, ಒಂದು ಸ್ಥಾನವನ್ನು ಗೆಲ್ಲಕ್ಕಾಗಲ್ಲ. ಅಂದರೆ ಬಿಜೆಡಿಗೆ ಈಗ ರಾಜ್ಯಸಭೆಯ ಆ ರಾಜೀನಾಮೆಯಿಂದ ಆಗಿರುವಂತಹ ಒಂದು ಸ್ಥಾನಕ್ಕೆ ಉಪಚುನಾವಣೆ ನಡೆದರೆ ಬಿಜೆಡಿಗೆ ನಷ್ಟ ಆಗುತ್ತೆ, ಬಿಜೆಪಿಗೆ ಆಸ್ ಎ ಪಾರ್ಟಿಯಾಗಿಯೇ ಒಂದು ಸೀಟು ಪ್ಲಸ್ ಆಗುತ್ತೆ. ರಾಜ್ಯಸಭಾ ಸಂಸದರಿಗೆ ಬಿಜೆಪಿ ಆಪರೇಷನ್ ಕಮಲ ಮಾಡ್ತಾ ಇರುವಂಥದ್ದು ಇದೇ ಮೊದಲಲ್ಲ. ಅದರಲ್ಲೂ ವಿಶೇಷವಾಗಿ ಲೋಕಸಭಾ ಚುನಾವಣೆಯ ತತ್ಕ್ಷಣದಲ್ಲೇ ಈ ರೀತಿಯಾದಂಥ ಆಪರೇಷನ್ ಕಮಲಗಳನ್ನು ಮಾಡಿತ್ತು. 2019ರಲ್ಲಿ ಎರಡನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾದ ಒಂದೇ ತಿಂಗಳಿಗೆ 2019ರಲ್ಲಿ ಜೂನ್ ತಿಂಗಳಲ್ಲಿ ಆಗ ಬಿಜೆಪಿಯಿಂದ ದೂರ ಉಳಿದಿದ್ದಂತಹ ತೆಲುಗು ದೇಶಂ ಪಕ್ಷ TDP, Chandrababu Naidu ಅವರ ಪಕ್ಷದ 4 ಸಂಸದರಿಗೆ ಬಿಜೆಪಿ ಆಪರೇಷನ್ ಕಮಲ ಮಾಡಿತ್ತು 2019ರ ಜೂನ್ನಲ್ಲಿ. ಎರಡನೇ ಬಾರಿಗೆ ಮೋದಿಯವರು ಪ್ರಧಾನಮಂತ್ರಿಯಾದ ಒಂದೇ ತಿಂಗಳ ಒಳಗಡೆ. ಆಗ TDPಯ ಸಂಸದರಾಗಿದ್ದಂತಹ CM Ramesh, YS Chowdary, TG Venkatesh, G Mohan Rao ಇವರು ಒಂದೇ ದಿನ ಬಿಜೆಪಿಗೆ ಸೇರ್ಪಡೆಯಾದರು. TDP ರಾಜ್ಯಸಭೆಯಲ್ಲಿ ಹೊಂದಿದ್ದ ಸಂಸದರ ಸಂಖ್ಯೆ 6, 6ರಲ್ಲಿ 4 ಜನ ಬಿಜೆಪಿಗೆ ಸೇರ್ಪಡೆಯಾಗಿದ್ದರು. ಹೀಗಾಗಿ ಪಕ್ಷಾಂತರ ನಿಷೇಧ ಕಾಯ್ದೆ ಅವರಿಗೆ ಅನ್ವಯ ಆಗಲಿಲ್ಲ. Because of 2/3 MPಗಳು ಪಕ್ಷಕ್ಕೆ ಜಾಯ್ನ್ ಆಗಿದ್ದರಿಂದ ಅವರು ಆ್ಯಂಟಿ ಡಿಫೆಕ್ಷನ್ ಲಾದಿಂದ ಬಚಾವಾದರು. ಸೊ ಹೊಡೆತ ಕೊಡ್ತು. ಅದೇ ಸೂತ್ರವನ್ನು ಈಗ BJP ಈ ಅವಧಿಯಲ್ಲೂ ಕೂಡ ಪ್ರಯೋಗಕ್ಕೆ ಇಳಿಸಿದೆ, ಅದೇ ಸೂತ್ರ. ಸೊ BJDಯ ಸಂಸದ ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಇಲ್ಲಿಗೆ ನಿಲ್ಲಲ್ಲ, ಉಳಿದ ಪಕ್ಷಗಳ ರಾಜ್ಯಸಭಾ ಸಂಸದರು ಕೂಡ ರಾಜೀನಾಮೆಯನ್ನು ಕೊಡ್ತಾರೆ. ಈಗ BJDಯ ಇನ್ನಷ್ಟು ಸಂಸದರು ರಾಜೀನಾಮೆಯನ್ನು ಕೊಡ್ಬೋದು, ಅಥವಾ YSR Congress ಪಕ್ಷದ ಸಂಸದರು ರಾಜೀನಾಮೆಯನ್ನು ಕೊಡ್ಬೋದು. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆಂಧ್ರ ಪ್ರದೇಶ ವಿಧಾನಸಭೆಯಿಂದ ರಾಜ್ಯಸಭೆಗೆ ಉಪಚುನಾವಣೆ ನಡೀಬೇಕಾಗತ್ತೆ. ಆ ಸಂದರ್ಭದಲ್ಲಿ ಎಗೇನ್ NDAಯ ಬಲಾಬಲ ಜಾಸ್ತಿ ಆಗುತ್ತೆ. ಸೊ ಈ ರಣತಂತ್ರಗಳನ್ನು BJP ಮತ್ತೆ ಶುರು ಹಚ್ಕೊಂಡಿದೆ. ಯಾವ ಪಕ್ಷ BJP ಮತ್ತು ಮೋದಿಯವರ ಎಲ್ಲ ನಿರ್ಧಾರಗಳನ್ನು ಇದು ಪರಮಾದ್ಭುತ ನಿರ್ಧಾರ, ಐತಿಹಾಸಿಕ ನಿರ್ಧಾರ, ಇಂತಹ ನಿರ್ಧಾರಗಳನ್ನು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾರೂ ತೆಗೆದುಕೊಂಡಿರಲಿಲ್ಲ ಅಂಥೇಳಿ ಬಹಿರಂಗವಾಗಿ ಬೆಂಬಲಿಸಿಕೊಂಡು ಮುದ್ದಾಡಿ ಅಪ್ಪಿಕೊಂಡ್ರು, ಆ ಪಕ್ಷಗಳನ್ನೇ BJP ಈಗ ಟಾರ್ಗೆಟ್ ಮಾಡಿ ನಿಧಾನಕ್ಕೆ ಮುಗಿಸ್ತಾ ಇದೆ. YSR ಕಾಂಗ್ರೆಸ್ನ ಕತೆ ಕೂಡ ಅಷ್ಟೇ. ಅವರು ಕೂಡ 2019ರಿಂದ 2024ರವರೆಗೆ ಅದನ್ನೇ ಮಾಡಿದ್ದು, ಮೋದಿ ಮೆಚ್ಚಿಸ್ಕೊಳ್ಳುವಂಥದ್ದು, BJPಯನ್ನು ಮೆಚ್ಚಿಸ್ಕೊಳ್ಳುವಂಥದ್ದು. ಸೊ ನಿಧಾನಕ್ಕೆ BJP ಆಪೋಷಣ ಮಾಡಿಕೊಳ್ಳಿಕ್ಕೆ ಶುರು ಮಾಡಿದೆ ಈಗ. ಸೊ ಈಗ ಮತ್ತೆ ನರೇಂದ್ರ ಮೋದಿಯವರ ಪಕ್ಷ ಅದೇ ಪ್ರಾದೇಶಿಕ ಪಕ್ಷಗಳನ್ನು ಆಪೋಷಣ ಮಾಡಿಕೊಳ್ಳಿಕ್ಕೆ, ನುಂಗ್ಲಿಕ್ಕೆ ಆರಂಭವನ್ನು ಮಾಡಿಕೊಂಡಿದೆ.